ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಈ ದಿನ ನಾವು ಹಂಪಿಯಲ್ಲಿ ಇರ್ತಕ್ಕಂಥ ದೇವಾಲಯಗಳ ಸಮೂಹ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ. ಮೊದಲು ನಾವು ನೋಡೋಣ ವರಹ ದೇವಸ್ಥಾನ. ಈ ದೇವಸ್ಥಾನವನ್ನು 15ನೇ ಶತಮಾನದಲ್ಲಿ ಕಟ್ಟಿದ್ದಾರೆ. ಇದನ್ನು ವರಹ ದೇವಸ್ಥಾನ ಬೋರ್ಡ್ ಇದ್ದರೂ ಕೂಡ ಆ್ಯಕ್ಚುಲಿ ಇದು ವರಹ ದೇವಸ್ಥಾನವಲ್ಲ, ಇದು ಬಂದು ಶಿವನ ದೇವಸ್ಥಾನ. ಪೂರ್ವದ್ವಾರದ ಮೇಲೆ ವಿಜಯನಗರ ಅರಸರ ಲಾಂಛನವಾದ ವರಹ ಲಾಂಛನವನ್ನು ಕೆತ್ತಿದ್ದಾರೆ. ಹಾಗಾಗಿ ಅದಕ್ಕೆ ವರಹ ದೇವಸ್ಥಾನ ಎಂದು ಹೆಸರು ಬಂದಿರಬಹುದು. ಈ ದೇವಾಲಯದ ಆವರಣ ವಿಶಾಲವಾಗಿದ್ದು ಈ ದೇವಸ್ಥಾನಕ್ಕೆ ಪ್ರದಕ್ಷಿಣ ಪಥವಿದೆ. ಸೊ ದೇವಸ್ಥಾನದ ಹಿಂಭಾಗದಿಂದ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ. ಬನ್ನಿ, ಈ ದೇವಸ್ಥಾನ ಒಳಗಡೆ ಹೋಗೋಣ. ರಂಗಮಂಟಪ. ಸೊ ಈ ದೇವಸ್ಥಾನದ ಮೂರ್ತಿ ಇದೆ, ಶಿವಲಿಂಗವಿದೆ, ನಂದಿ ಇದೆ. ಈ ದೇವಸ್ಥಾನ ಇರೋದು ಚಕ್ರತೀರ್ಥ ಬಳಿಯ ಕೋದಂಡರಾಮ ದೇವಸ್ಥಾನ ಪಕ್ಕದಲ್ಲಿ. ನಮಃ ಶಿವಾಯ. ಈಗ ನಾವು ಅದರ ಪಕ್ಕದಲ್ಲಿ ಇರ್ತಕ್ಕಂಥ ರಂಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ರಂಗ ದೇವಸ್ಥಾನ ಅಂದರೆ ಇದು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಥರ ಇದೆ. ನೀವೀಗ ನೋಡ್ತಾ ಇರೋದು ಅನಂತ ಶಯನ ಮೂರ್ತಿಯನ್ನು. ಉಬ್ಬು ಶಿಲ್ಪವನ್ನು ಬಂಡೆಯ ಮೇಲೆ ಕೆತ್ತಿದ್ದಾರೆ ಈ ದೇವಸ್ಥಾನದಲ್ಲಿ. ಅನಂತ ಶಯನ ಮಲಗಿರುವಂಥ ವಿಷ್ಣುವಿನ ನಾಭಿಯಿಂದ ಕಮಲದ ಹೊರಬಂದು ಅದರ ಮೇಲೆ ಬ್ರಹ್ಮನು ಕುಳಿತಿದ್ದಾನೆ. ಸೊ ಇದನ್ನು ಅನಂತ ಪದ್ಮನಾಭ ಅಂತ ಕೂಡ ಹೇಳ್ಬೋದು. ಈಗ ನಾವು ಮತ್ತೊಂದು ದೇವಾಲಯ ವಿಷ್ಣು ದೇವಾಲಯಕ್ಕೆ ಹೋಗೋಣ ಬನ್ನಿ. ಈಗ ನೋಡ್ತಾ ಇರೋದು ವಿಷ್ಣು ದೇವಾಲಯ. ಸೊ ಯಾರೋ ಕೂತ್ಕೊಂಡಿದ್ದಾರೆ ಎದುರಿಗೆ. ದೇವಸ್ಥಾನ ಒಳಗಡೆ ಹೋಗೋಣ. ಸೊ ನೀವು ನೋಡ್ತಕ್ಕಂಥ ಇದು ವಿಷ್ಣು ದೇವಸ್ಥಾನ, ಆದರೆ ಇಲ್ಲಿ ಯಾವುದೇ ಮೂರ್ತಿ ಇಲ್ಲ. ಸೊ ನೀವು ನೋಡ್ಬೋದು, ಒಳಗಡೆ ಯಾವುದೇ ಮೂರ್ತಿ ಇಲ್ಲ, ಎಲ್ಲ ಹಾಳಾಗಿದೆ. ಪೀಠ ಮಾತ್ರ ಇದೆ, ಅದು ಯಾವುದೇ ಮೂರ್ತಿ ಇಲ್ಲ. ನೀವು ಪ್ರತಿಯೊಂದು ಯಾವ ರೀತಿ ಕಂಬಗಳ ಮೇಲೆ ಉಬ್ಬು ಚಿತ್ರಗಳನ್ನು ಕೆತ್ತಿದ್ದಾರೆ ಅಂತೇಳಿ.
ಉಬ್ಬು ಚಿತ್ರಗಳು ಎಲ್ಲ ಕಂಬಗಳ ಮೇಲೂ ಉಬ್ಬು ಚಿತ್ರಗಳನ್ನು ಕೆತ್ತನೆ ಮಾಡಿದ್ದಾರೆ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ದೇವಸ್ಥಾನ ಇದು. ಸೊ ನಾವೀಗ ನರಸಿಂಹ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವೆಲ್ಲ ದೇವಸ್ಥಾನಗಳು ನೀವು ಯಂತ್ರೋದ್ಧಾರಕ ಆಂಜನೇಯಿಂದ ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕಾಲ್ದಾರಿಯಲ್ಲಿ ಇವೆಲ್ಲ ನೋಡಲಿಕ್ಕೆ ಸಿಗ್ತವೆ. ಸೊ ನಾವು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುತ್ತಲೂ ನೋಡಿ, ಒಂದು ಸಲ ಕಣ್ಣಾಯಿಸ್ಬಿಟ್ರೆ ಮನಸ್ಸಿಗೆ ತುಂಬ ಆನಂದ ಆಗುತ್ತೆ. ನೋಡಿ ಯಾವ ರೀತಿ ವ್ಯೂ ಇದೆ ಅಂತ ಹೇಳ್ಬಿಟ್ಟು. ನೀವು ನೋಡ್ತಕ್ಕಂಥ ದೀಪಸ್ತಂಭ. ಸೊ ಇದು ಒಂದು ಮ್ಯಾಪ್ ಇದೆ ಇಲ್ಲಿ, ನೀವು ಎಲ್ಲೆಲ್ಲಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಬನ್ನಿ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಇಲ್ಲಿ, ಮಸ್ತ್ ಐತಿ. ಒಳಗಡೆ ಹೋಗೋಣ. ಉಬ್ಬು ಚಿತ್ರ ಹಾಕಿದ್ದಾರೆ ಗೋಡೆ ಮೇಲೆ, ದೇವಸ್ಥಾನ ಬಾಗಿಲು ಹಾಕಿದ್ದಾರೆ. ಸೊ ಆಂಜನೇಯ ವಿಗ್ರಹ. ಬನ್ನಿ ಈಗ ನಾವು ಹೋಗೋಣ ಮೇಲೆ ಇರ್ತಕ್ಕಂಥ ಎರಡು ಅಂತಸ್ತಿನ ಮಂಟಪ ನೋಡಲಿಕ್ಕೆ. ಸೊ ಈಗ ನೋಡ್ತಾ ಇರೋದು ಎರಡು ಅಂತಸ್ತಿನ ಮಂಟಪನ ಎಷ್ಟು ಅಂದವಾಗಿದೆ ನೋಡಿ ಇದು. ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು. ಮಂಟಪದ ಒಳಗೆ ಹೋಗೋಣ, ಸಾಕಷ್ಟು ಬಿಸಿಲು. ಓ, ಈ ಮಂಟಪ ಸಿಕ್ಕಾಪಟ್ಟೆ ಕೂಲ್ ಇದೆ,
ನೀರು ತರಲಿಲ್ಲ ನೀವು ನೀರು?
ಭಾಳ ತಂಪಾಗಿದೆ ಇದು. ಸೊ ವ್ಯೂ ನೋಡ್ಬೋದು ಇದನ್ನ ಇಲ್ಲಿಂದ. ಸೊ ಇದು ಅಂಜನಾದ್ರಿ ಪರ್ವತ, ಇದು ಅಂಜನಾದ್ರಿ ಪರ್ವತ.
ಪರ್ವತ,
ದೂರದಿಂದ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ. ಇದು ಋಷಿಮುಖ ಪರ್ವತ.
ಋಷಿಮುಖ ಪರ್ವತ ಮತ್ತು ಎರಡು
ಈ ಸ್ಥಳದ ಸಪ್ತ ಋಷಿಗಳು ತಪಸ್ಸು ಮಾಡಿದಂಥ ಸ್ಥಳ ಇದು ಋಷಿಮುಖ ಪರ್ವತ.
ಸಪ್ತ ಋಷಿಗಳು ತಪಸ್ ಮಾಡಿದ ಸ್ಥಳನಾ ಇದು?
ಸೊ ನೋಡ್ಬೋದು ಯಾವ ರೀತಿ ವ್ಯೂ ಇದೆ ಅಂತ. ಸೊ ಇದು ಗಂಧಮಾಧವ ಪರ್ವತ.
ಗಂಧ ಮಾಧವ ಪರ್ವತ.
ಈ ಸ್ಥಳದಲ್ಲಿ ಆಂಜನೇಯ ತಪಸ್ಸಿಗೆ ಹೋಗಿರ್ತಕ್ಕಂಥದ್ದು. ಇಲ್ಲಿಂದ ನೀವು ಒಟ್ಟು 4 ಪರ್ವತಗಳನ್ನು ನೋಡ್ಬೋದು. ಋಷಿಮುಖ ಪರ್ವತ, ಅಂಜನಾದ್ರಿ ಪರ್ವತ, ಗಂಧಮಾಧವ ಪರ್ವತ ಮತ್ತು ಮಾತಂಗ ಪರ್ವತವನ್ನು ಇಲ್ಲಿಂದಲೇ ನೀವು ನೋಡ್ಬೋದು. ದೇವಾಲಯದ ಮೇಲೆ ನೀವು ನೋಡ್ಬೋದು ಆನೆಯ ಚಿತ್ರವನ್ನು. ಇದು ಆಂಜನೇಯನ ಮೂರ್ತಿ. ಇನ್ನೊಂದು ದ್ವಾರ ಬಾಗಿಲು ಇದ್ರದ್ದು. ಸೊ ಚೆನ್ನಾಗಿದೆ. ಉಬ್ಬು ಚಿತ್ರಗಳನ್ನು ಕೆತ್ತಿದ್ದಾರೆ. ಈಗ ಆ ಕಡೆಯಿಂದ ದೇವಸ್ಥಾನ ಒಳಗಡೆ ಹೋಗೋಣ. ಬೆಳಕಿನ ವ್ಯವಸ್ಥೆ. ದೇವಸ್ಥಾನ ಒಳಗಡೆ ಬಂದಿದ್ದೀನಿ. ಸಾಕಷ್ಟು ಕತ್ತಲಿದೆ ಒಳಗಡೆ. ಮೇಲಿನ ಛತ್ ಯಾವ ರೀತಿ ಅಂತ ಹೇಳಿ ನೋಡ್ಬೋದು. ಯಾವುದೇ ಒಳಗಡೆ ಮೂರ್ತಿ ಇಲ್ಲ, ಸಿಕ್ಕಾಪಟ್ಟೆ ಕತ್ತಲಿದೆ. ತುಂಬ ಕತ್ಲು ಅಂದ್ರೆ ಕತ್ತಲಿದೆ. Thank you for watching this video.